ಹಿಂದೆ ಇಷ್ಟು ಗೌರ್ಮೆಂಟ್ ಇದ್ವಲ್ಲ, 500 ವರ್ಷಗಳ ಕಾಲ ಹೋರಾಟ ಮಾಡ್ಕೊಂತ ಬಂದ್ರೆ ಅವಾಗ ಕಟ್ಬೋದಿತ್ತು ಅವರು. Narendra Modi ನ ಯಾಕೆ ಬೇಕಾಗಿತ್ತು? ಇದನ್ನ ಯಾರು ಕಟ್ಟಾರಪ್ಪ ಗುಡಿ? Narendra Modi ಕೊಟ್ಟಾರ, Narendra Modi ಅವ್ರು ಕಟ್ಟ್ಯಾರ ಅಂತ ಹೇಳ್ಬೇಕಾಕತಿ. ಮುಂದಿನ ಇತಿಹಾಸದೊಳಗೂ ಉಳಿತೈತಿ ಇದು. Narendra Modi ಅವರು ಇರ್ತಕ್ಕಂಥ ಸಂದರ್ಭದೊಳಗೆ ಈ ದೇಶಕ್ಕೂ ಏನಾಗಂಗಿಲ್ಲ, ನಮ್ಮ ಭಾರತ ದೇಶ ಸುರಕ್ಷಿತವಾಗಿರ್ತೈತಿ, ಎಲ್ಲ ದೇಶದ ಕೂಡ ಒಳ್ಳೆ ಗೆಳೆತನ ಐತಿ. ವಿಶ್ವ ಮಾನವಾಕಾರ ಅವರು. ನಾವು ಶ್ರೀರಾಮಚಂದ್ರ ನೋಡ್ಬೇಕಾದ್ರೆ Narendra Modi ರೂಪದೊಳಗನ ರಾಮಚಂದ್ರನ ನೋಡಿವಿನ, ರಾಮನ ನಾವು ನೋಡಿಲ್ಲ. ಇವತ್ತು ನಿಜವಾಗಿ ಈ ದೇಶಕ್ಕೆ ನಮಗೆ ಅನ್ನ ಕೊಟ್ಟವ ರೈತನ ಸಲ್ವ್ಯಾನ, ದೇಶ ಸಲ್ವ್ಯಾನ ಅಂತಂದ್ರೆ Narendra Modi ಅವರೇ ರಾಮ. ಈ ದೇಶ ಸಮೃದ್ಧಿ ಆಕೈತೆ ಅನ್ನಕ್ಕೆ ಎರಡು ಮಾತಿಲ್ರಿ. ಇವತ್ತು ಈ ದೇಶದ ಇವತ್ತು ಏನು ಹೇಳ್ತಾರೆ ವಿರೋಧ ಪಕ್ಷದಾರಲ್ಲಿ, ಆಡಳಿತ ಪಕ್ಷದಲ್ಲಿ, ಯಾವ್ದಾರು ಪಕ್ಷದಾರ ಹೇಳ್ತಾರೆ, ಏ Narendra Modi ದವ್ರದಂತೆ ಇಚ್ಛಾಶಕ್ತಿ ಇತ್ತು ಅವ್ರ ಹತ್ರ. Narendra Modi ಅವರಿಗೆ ಇಚ್ಛಾಶಕ್ತಿ ಇದ್ದಿದ್ದಕ್ಕನ ಅದಾತ. ಹಿಂದೆ ಇಷ್ಟು ಗೌರ್ಮೆಂಟ್ ಇದ್ವಲ್ಲ, 500 ವರ್ಷಗಳ ಕಾಲ ಹೋರಾಟ ಮಾಡ್ಕೊಂತ ಬಂದ್ರೆ ಅವಾಗ ಕಟ್ಬೋದಿತ್ತು ಅವರು. Narendra Modi ನ ಯಾಕೆ ಬೇಕಾಗಿತ್ತು? ನಿಮಗೆ ಇದ್ದಿದ್ದಿಲ್ಲ ಕಟ್ಟಕ್ಕೆ. ಹಿಂದಿನ ಸರ್ಕಾರ ಇದ್ವಲ್ಲ, ಅವ್ರು ಕಟ್ಬೋದಿತ್ತು, ಅವ್ರು ಕಟ್ಟಲಿಲ್ಲ. Narendra Modi ನ ಯಾಕೆ ಬರ್ಬೇಕಾಗಿತ್ತು? ಇವತ್ತು BJPಯವರು Narendra Modi ಅಂತ ನಾವು ಹೇಳ್ತಾ ಇಲ್ಲ. ಇವತ್ತು ಪ್ರಾಮಾಣಿಕ ವ್ಯಕ್ತಿ, ದೇಶಭಕ್ತ, ಒಂದು ದಿವ್ಸಕ್ಕೆ 2 ತಾಸರ ಪೂಜಾ ಪುನಸ್ಕಾರ, ಹವನ ಹೋಮ, ಅವ್ರ ಹತ್ರ ಮನುಷ್ಯತ್ವ ಐತ್ರಿ. ಈ ದೇಶದಾಗ ಏನಾರು ಬೆಳೆಸ್ಬೇಕಂತೇಳಿ ಇವತ್ತು ಕಿಸಾನ್ ಸನ್ಮಾನ ಯೋಜನೆ 6,000 ಕೊಡ್ತಾರೆ ರೀ, ಮುಂದೇನೋ 8,000 ರೂಪಾಯಿ ಕೊಡ್ತಾರೆ. ಆ ರೊಕ್ಕ ಸಂಬಂಧ ಅಲ್ರಿ, ಆ ವ್ಯಕ್ತಿ ಕೊಡ್ಬೇಕಂತಂದ್ರೆ ರೈತರಿಗೆ ಕೊಡ್ಬೇಕಂತ ರಗಡ ಕೊಟ್ಟಾರ್ರಿ. ಎಲ್ಲ ಆಫೀಸಿನೊಳಗೂ Narendra Modi ದು ಆ ಅಪೇಕ್ಷೆ ಐತಿ. ಆಮೇಲೆ ಅವ್ರು ಕೊಟ್ಟಾರ ರೈತರಿಗೆ. ಅವ್ರು ಕೊಡಲಿಲ್ಲ ಅಂದ್ರೆ ದೇಶ ಬದುಕೋದ ವಜ್ಜಿತ್ರಿ. ಇವತ್ತು ದೇಶದ ಪ್ರಧಾನಮಂತ್ರಿ ಒಳ್ಳೆಯವ್ರು ಅದಾರ, ರಾಮರಾಜ್ಯ ಆಕತಿ, ಮುಂದೆ ಒಳ್ಳೆಯದಾಕತಿ. Narendra Modi ಅವ್ರು ಮಾಡ್ಯಾರ ಅಂತ ಹೇಳಿದ್ರೆ ನಾವೇನು ಅವ್ರಿಗೆ ಅಂತ ಹೇಳಂಗಿಲ್ಲ. ಈ ದೇಶದ ಪ್ರಧಾನಮಂತ್ರಿ, ಆಮೇಲಿಂದ ಸಂಸದರು, ಲೋಕಸಭಾ ಸದಸ್ಯರು, ಯಾವುದೇ ಎಲ್ಲ ಪಕ್ಷದವ್ರದ್ದು ಎಲ್ಲರೂ ಹೋಗ್ಬೇಕು, ಪೂಜಾ ಪುನಸ್ಕಾರ ಮಾಡ್ಬೇಕು. ಈಗ ಆಗಲಿಲ್ಲ, ಈಗ ಗದ್ಲಾಕತ್ತೆ, ಮುಂದೆ ಹೋಗ್ರಿ. ಆದ್ರೆ ದೇಶಕ್ಕೆ ರಾಮ ರಹೀಮ ಎಲ್ಲರೂ ಒಂದೇ ನಮಗೆ. ಅವರು ಸನ್ಮಾನ್ಯ ಮೋದಿಯವರೇ ಹೇಳ್ತಾರೆ, ರಾಮ ರಹೀಮ ಎಲ್ಲರೂ ಒಂದೇ, ಅಲ್ಲಾನು ಒಂದೇ, ಪರಮಾತ್ಮನೊಂದೇ, ಶ್ರೀರಾಮಚಂದ್ರ ಒಂದೇ. ಇದ್ರೊಳಗೆ ಭೇದ ಮಾಡಿ ಇದ್ರೊಳಗೆ ರಾಜಕೀಯ ಮಾಡೋದು, ಇದ್ರೊಳಗೆ ತಮ್ಮ ಬ್ಯಾಳಿ ಬೇಯಿಸ್ಕೊಂತಾರೆ ಅಂದ್ರೆ ಇದು ಸಾಧ್ಯ ಆಗಂಗಿಲ್ಲ. ದೇಶದ ರೈತರಂತ ಅಷ್ಟಲ್ಲ, ಎಲ್ಲ ಇಡೀ ಭಾರತ ದೇಶದ 106 ಕೋಟಿ ಜನ ಇವತ್ತು Narendra Modi ಹಿಂದದಾರ. Narendra Modi ಅವರ ಕೈಯನ್ನ ಬಲ ಪಡ್ತೈತಿ, ಅವರೇ ಮುಂದಿನ ಪ್ರಧಾನಮಂತ್ರಿ ಆಕಾರ. ಇದಕ್ಕೆ ಸಮಸ್ಯೆನೇ ಬೇಡ. ಯಾರಾದರೂ ನಾವು ರಾಜಕೀಯ ಮಾತಾಡೋರಲ್ರಿ ರೈತರು. ಆದ್ರೆ ನೀವು ಕೇಳುವಂಥ ಪ್ರಶ್ನೆಗೆ ಯಾರು ಕಟ್ಟ್ಯಾರ ಅಂದ್ರೆ ಅವ್ರ ಹೆಸರು ಹೇಳ್ಬೇಕಾಕತ್ರಿ. ಇವತ್ತು ನಾನು ನಮ್ಮಪ್ಪ ನೀವೇ ತಮ್ಮ ನಿನ್ನ ಹೆಸರು ಏನಂತ ಕೇಳ್ತೀರಿ ನೀವು, ನಮ್ಮ ಎಲ್ಲ ಕೂಡ ನಿಮ್ಮಪ್ಪನ ಹೆಸರು ಏನಂದ್ರೆ ಬಸನಗೌಡ ಅಂತ ಹೇಳ್ತಾನೆ, ನಾ ಬೇರೆದವ್ರ ಹೆಸರು ಹೇಳಕ್ಕಾಕತ್ತೆ. ಹಂಗೆ ಇದನ್ನ ಯಾರು ಕಟ್ಟ್ಯಾರಪ್ಪ ಗುಡಿ? Narendra Modi ಕೊಟ್ಟಾರ, Narendra Modi ಅವ್ರು ಕಟ್ಟ್ಯಾರ ಅಂತ ಹೇಳ್ಬೇಕಾಕತಿ. ಮುಂದಿನ ಇತಿಹಾಸದೊಳಗೂ ಉಳಿತೈತಿ ಇದು. ಅದಕ್ಕೆ ಭಯೋತ್ಪಾದಕರು ಅದನ್ನು ಹಂಗಿರ್ತಾನೆ ಹಿಂಗಿರ್ತಾನೆ ಅಂತ ಹೆದರ್ಸ್ತಾರೆ. Narendra Modi ಅವರು ಇರ್ತಕ್ಕಂಥ ಸಂದರ್ಭದೊಳಗೆ ಈ ದೇಶಕ್ಕೂ ಏನಾಗಂಗಿಲ್ಲ, ನಮ್ಮ ಭಾರತ ದೇಶ ಸುರಕ್ಷಿತವಾಗಿರ್ತೈತಿ, ಎಲ್ಲ ದೇಶದ ಕೂಡ ಒಳ್ಳೆ ಗೆಳೆತನ ಐತಿ. ವಿಶ್ವಮಾನವ ಆಕಾರ ಅವರು ವಿಶ್ವಮಾನ ಆಗ್ಯಾರ ಅಂತಕ್ಕಂಥ ಮಾತನ್ನು ವಿಶ್ವಗುರು ಆಗ್ಯಾರ. ಯಾಕಂದ್ರೆ ಅವ್ರಂತಕ್ಕೆ ಸಿಟ್ಟ ಇಲ್ಲ.
ಅವರು ಅಂತಕ್ಕೆ ಬಿರ್ಸು ಮಾತಿಲ್ಲ. ವಿರೋಧ ಪಕ್ಷದವ್ರಿಗೆ ಬೀದಿದ್ದು ನೋಡಿಲ್ಲ ನಾವು. ಆಮೇಲಿಂದ ನಾ ಆಡಳಿತ ಪಕ್ಷದೊಳಗೇನಿ, ಈ ದೇಶದ ಪ್ರಧಾನಮಂತ್ರಿ ಅದೇನೆ ಅಂತೇಳಿ ಕ್ಷುಲ್ಲಕ ಮಾತಾಡಂಗಿಲ್ಲ. ಒಳ್ಳೆ ಗುಣ, ಒಳ್ಳೆ ಸದ್ಭಕ್ತಿ. ದೇವೇಗೌಡರ ಬಗ್ಗೆ ಅಭಿಮಾನ ಐತೆ ಅವರಿಗೆ. ದೇವೇಗೌಡರು ಹಿರಿಯರು ಅನ್ನೋದಕ್ಕೆ ದೇವೇಗೌಡರು ಬಂದರೆ ಎದ್ದು ನಿಂತು ಮಾತಾಡ್ಸ್ತಕ್ಕಂಥ ಯಾರಾದ್ರೂ ಪ್ರಧಾನಮಂತ್ರಿ ಇದ್ರೆ ಅದು Narendra Modi ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಯಾಕಂದ್ರೆ ಒಳ್ಳೆ ಪ್ರಧಾನಮಂತ್ರಿ ರೀ ಈ ದೇಶಕ್ಕೆ. ಅವರಿಗೆ ದೇವರು ಆಯುಷ್ಯ, ಆರೋಗ್ಯ, ಸುಖ ಸಂಪತ್ತನ್ನು ಕೊಟ್ಟು ಅವ್ರನ್ನ ಕಾಪಾಡಲಿ. ಅವ್ರ ತಾಯಿಯವ್ರು ತೀರ್ಕೊಂಡಾಗೂ ಕೂಡ ಹತ್ತೇ ಹತ್ತು ಜನ ಇದ್ರು. ಇವತ್ತು ನಾವ್ಯಾರು ನಮ್ಮ ರೈತರ ಮನ್ಯಾಗಾರಲ್ಲಿ ಯಾರ್ದಾರ ಮನ್ಯಾಗ ಸತ್ರ ಅಷ್ಟು ಬೀಗರು ಕೂಡ್ಸೋ ತನಕನೂ ಹೆಣ ಇಡ್ತೇವೆ. 10-15 ಸಾವಿರ ರೂಪಾಯಿ, 20,000 ರೂಪಾಯಿ ಗಟ್ಟಲೆ ಖರ್ಚು ಮಾಡ್ತೇವೆ. ಕೇವಲ ಬೆರಳು ಎಣಿಕೆ ಎಷ್ಟು ಜನ ಕರ್ಕೊಂಡು ಹೋಗಿ ಅವ್ರ ತಾಯಿಯರು ಮಾಡ್ಬೇಕಂದ್ರೆ ದೇಶ ಆತತಿ ಅಂತ ಪ್ರಧಾನಮಂತ್ರಿನ ನೋಡಿ. ಅದಕ್ಕೆ ಈ ದೇಶಕ್ಕೆ ಒಳ್ಳೇದು ಮಾಡ್ಯಾರ. ಶ್ರೀರಾಮಚಂದ್ರ ಅವ್ರಿಗೂ ಒಳ್ಳೇದು ಮಾಡ್ಯಾನ, ನಮಗೂ ಒಳ್ಳೇದು ಮಾಡ್ಯಾನ. ನಾವು ಶ್ರೀರಾಮಚಂದ್ರ ನೋಡ್ಬೇಕಾದ್ರೆ Narendra Modi ರೂಪದೊಳಗನ ರಾಮಚಂದ್ರನ ನೋಡಿವಿನ, ರಾಮನ ನಾವು ನೋಡಿಲ್ಲ. ಇವತ್ತು ನಿಜವಾಗಿ ಈ ದೇಶಕ್ಕೆ ನಮ್ಗೆ ಅನ್ನ ಕೊಟ್ಟವ, ರೈತನ ಸಲ್ವ್ಯಾನ, ದೇಶ ಸಲ್ವ್ಯಾನ ಅಂತಂದ್ರೆ Narendra Modi ಅವರೇ ರಾಮ, ಅವರೇ ರಾಮನ ರೂಪದೊಳಗೆ ನಾವು ನೋಡ್ತಕ್ಕಂಥ ಒಂದು ಮಾತನ್ನು ಹೇಳ್ತೀವಿ. ನೀವು ಕೇಳಿದ್ದಕ್ಕೆ ನಿಮಗೂ ಆಭಾರಿಯಾಗಿ ನಾವು ಈ TV ಅವ್ರಿಗೂ ಕೂಡ ನಾವು ಧನ್ಯವಾದ ಹೇಳ್ತೀವಿ. ಯಾಕಂದ್ರೆ ಇದನ್ನು ಬಿತ್ತರ ಮಾಡಿದರೆ ದೇಶಕ್ಕೆ ಒಳ್ಳೆ ಮನುಷ್ಯನ ಕೊಟ್ಟಿದ್ದನ್ನು ಈ ಹೆಮ್ಮೆ ನಿಮಗೂ ಸಿಗ್ತತಿ. ಎಲ್ಲ TV ಅವರು ಇದನ್ನು ನೋಡ್ಬೇಕು. ಆದ್ರೆ ನಾವು ರೈತರು ಅನ್ನೋದಕ್ಕೆ ನಮ್ಮ ಹತ್ರ ಯಾರು ಬರೋಂಗಿಲ್ಲ. ಒಳ್ಳೆ ರಾಜಕಾರಣಿ ಇವತ್ತು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಬಂದಾರಂದ್ರೆ ಅವ್ರನ್ನ ತೆಗ್ ಬರ್ತಾರೆ. ಯಾರು TV ಅವರು ಕೂಡ, ಮಾಧ್ಯಮದವರು ಕೂಡ, ಎಲ್ಲ ಮಾಧ್ಯಮದವರು ರೈತರನ್ನ ಎತ್ತಿ ಹಿಡಿಯೋಕೆ ಪ್ರಯತ್ನ ಮಾಡಿದ್ರೆ, ಎಲ್ಲ ಮಾಧ್ಯಮದವರು ಒಂದು ತಾಸು ಬಿತ್ತರ ಮಾಡಿದ್ರೆ ದೇಶ ಸುಭಿಕ್ಷ ಅಂತಂದ್ರೆ ಇವತ್ತು ಪತ್ರಿಕಾ ರಂಗದೊಳಗೆ ದೇಶ ಉಳಿತೈತಿ.
ರೈತರು
ಉಳಿಸ್ಬೇಕು, ದೇಶ ಉಳಿಸ್ಬೇಕಂದ್ರು ಇವರು ಈಗೇನು ಮಾಧ್ಯಮ ಅದಾವಲ್ಲ, ದೃಷ್ಟಿ ಮಾಧ್ಯಮ, ಬರಹ ಮಾಧ್ಯಮ, ಪತ್ರಿಕೆಗಳು, ಇವ್ರು ಎಲ್ಲರೂ ಕೂಡಿ ಪ್ರಯತ್ನ ಮಾಡಿದ್ರೆ ರೈತರನ್ನ ಬದುಕಿಸ್ಬೇಕಂದ್ರೆ ನೀವೇ ಬದುಕಿಸ್ಬೋದು.
ಮುದ್ರಣ ಮಾಧ್ಯಮದ
ನೀವು ಮನಸ್ಸು ಮಾಡಿದ್ರೆ ನಾವು ಬದುಕಕ್ಕೆ ಸಾಧ್ಯ ಐತಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಉದ್ಘಾಟನೆ ಮಾಡೋದು ಭಾಳ ಚಲೋ ರೀ. ಮೋದಿಯವ್ರು ಮಾಡಿದ್ದು ಇಲ್ಲಿ ಮಟ್ಟ ನಾವು ಯಾರು ಕಡೆಯಿಂದ ಸಾಧ್ಯ ಇದ್ದಿಲ್ಲ ಅದು. ಅದನ್ನು ಪ್ರಯತ್ನ ಪಟ್ಟು ಯಾವ ದೇವಸ್ಥಾನ ಆದರೂ ಅವ್ರಲ್ಲಿಂದ ಉದ್ಧಾರ ಆಗ್ಯಾವೆಲ್ಲ.
ಈಗ ನಿಮ್ಮ ಊರಾಗೂ ಮಠ ಮಂದಿರಗಳದಾವ, ಅದರಿಂದ ಆಗೋ ಪ್ರಯೋಜನ ಏನು?
ಹ್ಞೂ, ಅದು ಹಾಕಿದ್ರೆ ಏನು ಮಾಡೋದು, ಎಲ್ಲ ಜನನ ಇದು ಇಲ್ಲ. ಈಗ ದೇವಸ್ಥಾನ ಅಂದ್ರೆ ಹೋಗಾಕ ತಯಾರಿಲ್ಲ ಈಗಿನ ಜನ.
ದೇವಸ್ಥಾನ ಅಂದ್ರೆ
ದೇವಸ್ಥಾನ ಅಂದ್ರೆ ಸಾಧ್ಯನೇ ಇಲ್ಲ. ಏನು ಆಗ ಈ ಸಿನಿಮಾ ಪಿಕ್ಚರು ಇವು ಮೊಬೈಲ್ ಬಂದವು, ಇವನ್ನ ಹಿಡ್ಕೊಂಡು ಹೊಂಟು ಬಿಡ್ತಾರೆ. ಅವು ಗುಡಿ ಮಠ ಮಾನ್ಯ ದೇವಸ್ಥಾನ ಅನ್ನೋದು ಯಾರಿಗೆ ಖಬರೇ ಇಲ್ಲ, ಗೌರವನೂ ಇಲ್ಲ ಅದಕ್ಕೆ.
ಗುರುಗಳು.
ಹಿರಿಯರು ಅನ್ನೋದು ಯಾವುದು ಇದನ್ನೇ ಇಲ್ಲ. ಈಗಿನ ಹುಡುಗರು ಅಂತ ಗಾಳಿರಂಥದ್ದು ಬಿಟ್ಟೈತೆ ಅಂತ ನಾವು ಅಂತೀವಿ ರೀ.
ಈಗ ಮೊದಲು ರಾಮಾಯಣ ಮಹಾಭಾರತ ಬರ್ತಿದ್ವು, ಅದನ್ನೆಲ್ಲ ಹುಡುಗರು ನೋಡ್ತಿದ್ರು, ಸೊ ಇತಿಹಾಸ ಪುರಾಣಗಳು ಗೊತ್ತಾಗ್ತಿತ್ತು.
ಬರ್ತಿದ್ವಲ್ಲ ರೀ, ನೋಡ್ತಿದ್ದೆ ಹೊರ್ತಾಗ.
ಈಗ ಆ ಥರದ್ದು ಯಾವ್ದಾದ್ರು ಬರ್ತಾ ಇಲ್ಲ.
ಈಗ ಯಾವ ಇಲ್ರಿ. ಈಗ ಅವಾಗ ದೇವಸ್ಥಾನದೊಳಗೆ ಭಜನೆ ಅವು ಇವು ಎಲ್ಲ ಮಾಡ್ತಿದ್ರಿ. ಈಗ ಅದು ಹೋಗ್ಬಿಟ್ಟೈತ್ರಿ. ಈಗ ಯಾವ ದೇವಸ್ಥಾನದೊಳಗೂ ಈ ಸೇವೆ ಮಾಡೋರೇ ಇಲ್ಲ. ಈಗ ಭಜನೆ ಅನ್ನೋದು ಇದು ಅನ್ನೋದು ಯಾವ ಇಲ್ಲ ಇಲ್ಲ.
ಮಠ ಮಂದಿರಕ್ಕೆ ಹೋಗ್ಬಿಟ್ರೆ ನಾವು ಒಳ್ಳೆ ಸಂಸ್ಕೃತಿ ಕಲಿತೀವಿ, ಗುರು ಹಿರಿಯರನ್ನ ಗೌರವಿಸೋದು ಕಲಿತೀವಿ, ಅನ್ನದಾಸೋಹ ನಡೆಯುತ್ತೆ.
ಅಲ್ಲಿ ಕಲಿತೆ
ಅದರಿಂದ ಕೆಲವೊಂದು ಮಠ ಮಂದಿರಗಳಿಂದ ಸ್ಕೂಲು ಕಾಲೇಜು ರನ್ ಆಗ್ತವೆ, ಆಸ್ಪತ್ರೆ ರನ್ ಆಗ್ತವೆ.
ಅವು ಅದಾವ್ರಿ. ಅವು ನಡ್ಸೋರು ಚಲೋ ನಡ್ದವ್ರಿ ಅವೆಲ್ಲ. ಒಂದೊಂದು ಮತ್ತೆ ಹಾಳಾಗ್ಯಾವು, ಒಂದು ಮತ್ತೆ ಚಲೋ ಆಗ್ಯಾವು, ಹಂಗೂ ಹಂಗೂ ಅದಾವ್ರಿ ಎಲ್ಲ. ಬದ್ಲಿ ಹಾಕೊಂತ ಹೊಂಟು ಬಿಟ್ಟೈತೆ ಎಲ್ಲ ಬರ್ಬರ್ತಾ ಬರ್ಬರ್ತಾಗೆ.